ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, BPL ration card cancel ಅಂತ ಲೇಟೆಸ್ಟ್ ಅಪ್ಡೇಟ್ ಬಂದಿದೆ. ಸರ್ಕಾರದಲ್ಲಿ ಇದೇ ಚರ್ಚೆ ನಡೀತಾ ಇದೆ. ರೇಷನ್ ಕಾರ್ಡ್ ರದ್ದು ಮಾಡ್ತೀವಿ ಅಂತ ಸರ್ಕಾರನೇ ತಿಳಿಸ್ಕೊಟ್ಟಿದೆ. ಸೊ ಎಲ್ಲವನ್ನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಮತ್ತು ನಿಮಗೆ ಅನಿಸ್ಬೋದು, ರೇಷನ್ ಕಾರ್ಡ್ ಇಲ್ಲ ಅಂದರೆ annabhagya ಯೋಜನೆಯ ಉಚಿತ ಅಕ್ಕಿ ಹಣ ಕೂಡ ಬರಲ್ವಾ ಅಂತ. ಸೊ ಯಾಕೆ ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡ್ತಿದ್ದಾರೆ ಅಂತ ನಿಮಗೆ ಖಂಡಿತ ಅನುಮಾನ ಬಂದೇ ಬರುತ್ತೆ ಸ್ನೇಹಿತರೆ. ಮತ್ತು ಇದಕ್ಕೆ ಉತ್ತರ ಸಿಗಬೇಕು ಅಂದರೆ ಈ ಒಂದು ವಿಡಿಯೋನ ಸ್ಕಿಪ್ ಮಾಡಬೇಡಿ. ಯಾಕಂದರೆ ನಾನು ಕೊಡೋ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗಬೇಕಂದ್ರೆ ಮಾತ್ರ ಈ ಒಂದು ವಿಡಿಯೋನ ಸ್ಕಿಪ್ ಮಾಡಬೇಡಿ. ಇಲ್ಲಿ ನೋಡಿ ಸ್ನೇಹಿತರೆ, BPL ration card ಇದ್ದವರಿಗೆ ಬಿಗ್ ಶಾಕ್ ಅಂತಲೇ ಹೇಳ್ಬೋದು. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಕ್ಕಿಂತ ಮುಂಚೆ ಈ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ಹಾಗೆ ಯಾರು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಯಾಕಂದರೆ ನಾವು ಹಾಕೋ ಪ್ರತಿಯೊಂದು ಅಪ್ಡೇಟ್ ಕೂಡ ನಿಮ್ಮ ಒಂದು ಮೊಬೈಲ್ಗೆ ಬಂದು ತಲುಪುತ್ತೆ. ಸೊ ಯಾಕೆ ಸರ್ಕಾರ ರೇಷನ್ ಕಾರ್ಡನ್ನು ರದ್ದು ಮಾಡ್ತಾ ಇದೆ ಅನ್ನೋದರ ಬಗ್ಗೆ ತಿಳಿಸ್ಕೊಡ್ತೀನಿ. ಕಳೆದ 2 ತಿಂಗಳಿಂದ ಸಾಕಷ್ಟು ಚರ್ಚೆ ಕೂಡ ನಡೀತಾ ಇದೆ. ಸರ್ಕಾರ BPL ration ಕಾರ್ಡನ್ನು ರದ್ದು ಮಾಡಬೇಕಾಗಿದ್ದರೆ ಕೆಲವು ಕಂಡೀಷನ್ಗಳಿಟ್ಟಿತ್ತು ಅಥವಾ ಕೆಲವು ಷರತ್ತುಗಳಿಟ್ಟಿತ್ತು. ಆ ಒಂದು ಕಂಡೀಷನ್ಗಳು ಮೀರಿದರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಕಟ್ ಮಾಡ್ತೀವಿ ಅಂತ ಕಳೆದ 2 ತಿಂಗಳಿಂದ ಹೇಳಿತ್ತು. ಸೊ ಮತ್ತೆ ಅದರ ಬಗ್ಗೆ ಚರ್ಚೆ ಕೂಡ ನಡೆದಿತ್ತು ಮತ್ತು ಅದರ ಬಗ್ಗೆ ಸರ್ವೆ ಕೂಡ ನಡೆದಿದೆ. ಸೊ ಮೊದಲನೇದಾಗಿ ಯಾಕೆ ರೇಷನ್ ಕಾರ್ಡನ್ನು ರದ್ದು ಮಾಡ್ತಿದ್ದಾರೆ ಮತ್ತು ಯಾರ್ಯಾರಿಗೆ ಈ ಒಂದು ರೇಷನ್ ಕಾರ್ಡನ್ನು ರದ್ದು ಮಾಡ್ತಿದ್ದಾರೆ ಅಂತ ನೋಡೋದಾದರೆ, ಮೊದಲನೇದಾಗಿ ನಿಮ್ಮ ಒಂದು ವಾರ್ಷಿಕ ಆದಾಯ 1,20,000ಕ್ಕಿಂತ ಹೆಚ್ಚಿಗೆ ಇರಬಾರ್ದು. ಸೊ BPL ration card ಇದ್ದವರು ನೀವು ಇವಾಗ ಅರ್ಥ ಕೂಡ ಮಾಡ್ಕೊಂಡಿರ್ಬೋದು, ನಿಮ್ಮ ರೇಷನ್ ಕಾರ್ಡ್ ಆಟೋಮೆಟಿಕ್ಕಾಗಿ ಕಟ್ ಆಗುತ್ತೆ ಅಂತ ಸರ್ಕಾರ ಕೂಡ ಹೇಳಿದೆ. ಮತ್ತು ಎರಡನೇ ಮೂಲದಂಡ ಏನು ಅಂತ ನೋಡೋದಾದರೆ, ಯಾವುದೇ ಸರ್ಕಾರಿ ಹುದ್ದೆಯಲ್ಲಿ ಇರಬಾರ್ದು ಅಂತ ಸರ್ಕಾರನೇ ಹೇಳಿಕೆಯನ್ನು ಕೊಟ್ಟಿತ್ತು. ಸೊ ನೀವು BPL card ಮಾಡಿಸ್ಕೊಳ್ಬೇಕು ಅಂತಂದರೆ ನೀವು ಮನೆಯಲ್ಲಿ ಯಾರು ಕೂಡ ಸರ್ಕಾರಿ ಹುದ್ದೆಯಲ್ಲಿ ಇರಬಾರ್ದು. ಯಾಕಂದರೆ ಈಗಾಗಲೇ 35 ಲಕ್ಷ BPL card ರದ್ದು ಕೂಡ ಮಾಡಲಾಗಿದೆ ಅಂತ ಸರ್ಕಾರ ಹೇಳಿಕೆಯನ್ನು ಕೊಟ್ಟಿದೆ. ಮೂರನೇ ರೂಲ್ಸ್ ಏನಂತ ನೋಡೋದಾದರೆ, ನಗರದಲ್ಲಿ ನಿಮ್ಮ ಮನೆಯ ಅಳತೆ 1000 ಸ್ಕ್ವೇರ್ ಫೀಟ್ಗಿಂತ ಜಾಸ್ತಿ ಇರಬಾರ್ದು ಅಂತ ಸರ್ಕಾರ ತಿಳಿಸಿದೆ. ಯಾಕಂದರೆ ಈ ಥರ ಜಾಸ್ತಿ ಇದ್ದರೆ ನಿಮ್ಮ ಒಂದು ರೇಷನ್ ಕಾರ್ಡನ್ನು ಕಟ್ ಮಾಡ್ತೀವಿ ಅಂತ ಆಹಾರ ಇಲಾಖೆ ಕೂಡ ಮಾಹಿತಿಯನ್ನು ಕೊಟ್ಟಿದೆ. ಮತ್ತು ನಾಲ್ಕನೇ ರೂಲ್ಸ್ ಏನಂತ ನೋಡೋದಾದರೆ, ಯಾರು 7 ಎಕರೆಗಿಂತ ಜಾಸ್ತಿ ಹೊಲವನ್ನು ಹೊಂದಿರುತ್ತಾರೋ, ಸೊ ಅಂಥವರು ಈ ಒಂದು BPL ration card ಕಟ್ಟಾಗೋದ್ರಲ್ಲಿ ಬೇರೆ ಮಾತೇ ಕೂಡ ಇಲ್ಲ. ಮತ್ತು ನೆಕ್ಸ್ಟ್ ಐದನೇ ರೂಲ್ಸ್ ಏನು ಅಂತ ನೋಡೋದಾದರೆ, ವಾಣಿಜ್ಯ ತೆರಿಗೆ ಅಥವಾ ಕಂದಾಯ ತೆರಿಗೆ ಪಾವತಿದಾರರು ಆಗಿರಬಾರ್ದು ಅಂತ ಸರ್ಕಾರ ಹೇಳಿಕೆಯನ್ನು ಕೊಟ್ಟಿದೆ. ಮತ್ತು ಸುಳ್ಳು ಹೇಳಿ ನೀವು BPL ration card ಮಾಡಿಸಿದ್ರು ಕೂಡ ನಿಮ್ಮ ಒಂದು ರೇಷನ್ ಕಾರ್ಡ್ ಆಟೋಮೆಟಿಕ್ ಕಟ್ಟಾಗುತ್ತೆ ಅಂತ ಮೇಲಿನ ಅಧಿಕಾರಿಗಳು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಯಾವುದಾದ್ರೂ ಒಂದು ರೂಲ್ಸಲ್ಲಿ ನೀವು ಇದ್ದರೆ ನಿಮ್ಮ ಒಂದು BPL ration ಕಾರ್ಡನ್ನು ಕ್ಯಾನ್ಸಲ್ ಆಗುತ್ತೆ ಅಂತ ಸರ್ಕಾರ ಹೇಳಿಕೆಯನ್ನು ಕೊಟ್ಟಿದೆ. ಮತ್ತು ಇನ್ನು ಮುಂದೆ BPL ration card ತೆಗೆದು ಹಾಕಿ annabhagya ಸ್ಮಾರ್ಟ್ ಕಾರ್ಡ್ ಹೊಸ ಒಂದು ಕಾರ್ಡ್ ಜಾರಿಗೆ ತರುತ್ತಿದ್ದಾರೆ. ಸೊ ಯಾಕೆ ಈ ಒಂದು BPL ration card ತೆಗೆದುಹಾಕಿ annabhagya ಸ್ಮಾರ್ಟ್ ಕಾರ್ಡ್ ಮಾಡುತ್ತಿದ್ದಾರೆ ಅಂದರೆ, ಈಗ ನೀವು ರೇಷನ್ ತೆಗೆದುಕೊಳ್ಳುವಾಗ ಥಂಬ್ ಮಾಡುತ್ತೀರಲ್ಲ, ಸೊ ಆ ಒಂದು ಥಂಬಲ್ಲಿ ನಿಮ್ಮ ಥಂಬ್ ಕೂಡ ಬರಲ್ಲ. ಸೊ ಈ ವಿಷಯನ ಸರ್ಕಾರಕ್ಕೆ ಕೂಡ ಗೊತ್ತಾಗಿದೆ. ಸೊ ಅದಕ್ಕಾಗಿ annabhagya ಸ್ಮಾರ್ಟ್ ಕಾರ್ಡ್ ಜಾರಿಗೆ ತಂದಿದ್ದಾರೆ. ಹಾಗಿದ್ರೆ ಇದರ ಉಪಯೋಗ ಏನು ಅಂತ ನೋಡೋದಾದರೆ, ನೀವು ಈ ಕಾರ್ಡನ್ನು ಸ್ಕ್ಯಾನ್ ಮಾಡಿದರೆ ಸಾಕು, ನಿಮ್ಮ ಒಂದು ರೇಷನ್ ಬರುತ್ತೆ ಮತ್ತು ನೀವು ಪೂರ್ತಿ ಡೀಟೇಲನ್ನು ಇಲ್ಲಿ ತೋರಿಸುತ್ತೆ. ನೀವು ಎಷ್ಟು ಜನ ಇದ್ದೀರಾ ಅಂತ ಪ್ರತಿಯೊಂದು annabhagya ಸಂಬಂಧಪಟ್ಟ ಮಾಹಿತಿಯನ್ನು ತೋರಿಸ್ಕೊಡುತ್ತೆ ಅಂತ ಸರ್ಕಾರದವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗೆ ಈ ಒಂದು ವಿಡಿಯೋನ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ಒಂದು ವಿಡಿಯೋನ ಪೂರ್ತಿ ನೋಡೋದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.